Hello everyone, welcome back to my channel. ನಾನಿವತ್ತು ಗಾಂಧಿ ಬಜಾರಲ್ಲಿದ್ದೀನಿ. ಸೊ ಮತ್ತೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಇವತ್ತು ನಾನು ಗಾಂಧಿ ಬಜಾರಲ್ಲಿ ಯಾವ ಅಂಗಡಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಈಗಾಗಲೇ ತಮ್ನೇಲ್ ನೋಡಿನೇ ಗೊತ್ತಿರುತ್ತೆ. ಸೊ ನಾನು ಇವತ್ತು ಹೋಗ್ತಾ ಇರೋದು ಬಂದು ಭಾವಾನಿ ಕಂಗಾನ್ store ಅಂತ ನೋಡ್ಬೋದು. ಆ್ಯಂಡ್ ನಮ್ಮ ಬೆಂಗಳೂರಲ್ಲಿ ಇರೋರಿಗೆ ತುಂಬ ಜನಕ್ಕೆ bhavani stores visit ಮಾಡ್ತಾಯಿದ್ರೆ ಗೊತ್ತಿರುತ್ತೆ, ತುಂಬಾ ಸ್ಟೋರ್ಸ್ ಇದೆ ಇವ್ರದ್ದು ಅಂತ. ಸೊ ಇವತ್ತು ನಾವು ಅದೇ ಸ್ಟೋರ್ಗೆ ಹೋಗ್ತಾ ಇದ್ದೀವಿ. ನಾನು ಇವತ್ತು ಹೋಗ್ತಾ ಇರೋದು ಬಂದು ಗಾಂಧಿ ಬಜಾರಲ್ಲಿ ಇರುವಂಥ ಬ್ರ್ಯಾಂಚ್. ನಾವು ಎಂಟರ್ ಆಗಿದ ತಕ್ಷಣನೇ ಫಸ್ಟ್ ನಮಗೆ ಸಿಗೋದೇ ಕಾಸ್ಮೆಟಿಕ್ಸ್ ಸ್ಟೋರ್ಗಳು, ಮೇಬೆಲಿನ್ ಅದು ಇದೆಲ್ಲ ಇದೆ. ಸೊ ನಮಗೆ ಫಸ್ಟ್ ಫ್ಲೋರಿಂದ ಬಂದು ಇಮಿಟೇಷನ್ ಜ್ಯುವೆಲ್ಲರಿ ಶುರುವಾಗುತ್ತೆ. ಫಸ್ಟು ನಾನು ಇಲ್ಲಿ ಫಸ್ಟ್ ಫ್ಲೋರಿಗೆ ಬಂದಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಸ್ವಲ್ಪ ಕ್ಲಿಪ್ಸ್ ಎಲ್ಲ ತಗೊಳ್ಳೋಣ ಅಂತ. ಸೊ ಇಲ್ಲಿ ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಕ್ಲಚಸ್ವರೆಗೂ ನಾವು ನೋಡ್ಬೋದು. ನಾನು ನಿಮಗೆ ಆ್ಯಕ್ಚುಲಿ ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ, ಬಟ್ ಸಾಧ್ಯವಾದಷ್ಟು ನಾನು ಹಾಗೆ ಕ್ಲಿಪ್ಸ್ ತಗೊಂಡಿದ್ದೀನಿ. ಅದನ್ನೇ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಇನ್ನೂ ಹೋಗ್ದೇ ಇರೋರಿಗೆ ಅಟ್ಲೀಸ್ಟ್ ಒಂದು ಐಡಿಯಾ ಆದರೂ ಸಿಗಲಿ, ಅದು ನಮ್ಮ ಬಜೆಟಲ್ಲಿ ಇರುತ್ತಾ ಇಲ್ವಾ, ಇಲ್ಲ ಅಲ್ಲಿ ಹೋದರೆ ವರ್ತಾ ಏನು ಅಂತ ಒಂದು ಐಡಿಯಾ ಸಿಗಲಿ ಅಂತ ಅಷ್ಟೇನೆ. ಸೊ ತಲೆಗೆ ಹಾಕ್ಕೊಳ್ಳೋ ಅಂತ ಏನೇನು ಬ್ಯಾಂಡ್ಸ್ ರೀತಿ ಅದರಲ್ಲೂ ಜ್ಯುವೆಲ್ಲರಿ ಆ್ಯಡ್ ಮಾಡಿರ್ತಾರೆ. ಸೊ ಇದೆಲ್ಲ ಕಂಪ್ಲೀಟಾಗಿ ಬಂದು ಬ್ಯಾಂಗಲ್ ಸೆಕ್ಷನು. ಈ ಸತಿ ನಾನು ಹೋದಾಗ ಏನು ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನಲ್ಲೇ ಎಲ್ಲನೂ ಬಳೆನ ಅರೇಂಜ್ ಮಾಡಿದರು. ಆ್ಯಂಡ್ ಇಲ್ಲಿ ಬಳೆ ಅಂತೂ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಅದು ಆ್ಯಕ್ಚುಲಿ ನೋಡಿದ್ರೆ ಗೋಲ್ಡಾ ಇಲ್ಲಾಂದರೆ ಇಮಿಟೇಷನ್ ಜ್ಯುವೆಲ್ಲರಿನ ಅಂತ ಅರ್ಥನೇ ಆಗಲ್ಲ, ಅಷ್ಟು ಪರ್ಫೆಕ್ಟಾಗಿರುತ್ತೆ. ನಮಗೆ ಗೋಲ್ಡ್ ಜ್ಯುವೆಲ್ಲರೀಸಲ್ಲಿ ಕೂಡ ಇಂಥ ಕಲೆಕ್ಷನ್ಸ್ ಸಿಗೋದಿಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ. ನೀವು ನೋಡ್ಬೋದು, ನಾನು ಆಗ್ಲಿಂದ ತೋರಿಸ್ತಾನೆ ಇದ್ದೀನಿ. ಇಷ್ಟೊಂದು ಇಲ್ಲಿ ಬ್ಯಾಂಗಲ್ಸ್ ಇದೆ ಅಂದರೆ ಎಷ್ಟು ಡಿಸೈನ್ಸ್ ಇರ್ಬೋದು ನೀವೇ ಯೋಚನೆ ಮಾಡಿ. ನೆಕ್ಸ್ಟ್ ಬಂದು ನಾನಿಲ್ಲಿ ಇಯರಿಂಗ್ಸ್ ಅಂದರೆ ಡೈಲಿ ವೇರ್ ಇಯರಿಂಗ್ಸ್ನ ತಗೊಳ್ಳೋಕ್ಕೆ ಇಲ್ಲೇ ಫಸ್ಟ್ ಫ್ಲೋರಲ್ಲೇನೇ ಇನ್ನೂ ಪರ್ಚೇಸ್ ಮಾಡ್ತಾಯಿದ್ದೀನಿ. ಅಲ್ಲಿ ನಾನು ನಿಮಗೆ ಸಾಧ್ಯವಾದಷ್ಟು ಅಂದರೆ ನಾನು ಅಷ್ಟು ಡೀಟೇಲ್ಡಾಗಿ ತೋರಿಸೋ ಹಾಗಿಲ್ಲ, ಯಾಕೆ ಅಂದರೆ ಇಲ್ಲಿ ಪರ್ಮಿಷನ್ ಇಲ್ಲ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ. ನೀವು ಬೇಕಾದರೆ ವಿಡಿಯೋ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಯಾವುದಾದ್ರೂ ವಾಲೆ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಆ್ಯಂಡ್ ಸ್ಕ್ರೀನ್ಶಾಟ್ ಇಟ್ಕೊಂಡೋಗಿ ಅಲ್ಲಿ ತೋರಿಸಿದ್ರೆ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ಆ ರೀತಿಯಾದ ಇಯರಿಂಗ್ಸ್ ಇದ್ದರೆ ನಿಮಗೆ ಅವರು ಹುಡ್ಕೊಡ್ತಾರೆ. ಸೊ ಪ್ರತಿಯೊಂದು ಸೆಕ್ಷನಲ್ಲೂ ನಮಗೆ ಹೆಲ್ಪ್ ಮಾಡೋಕ್ಕಂತ ಅಲ್ಲಿ ತುಂಬ ಜನ ಇರ್ತಾರೆ. ಅವರೆಲ್ಲ ತುಂಬ ಚೆನ್ನಾಗಿ ನಮಗೆ ರೆಸ್ಪಾಂಡ್ ಮಾಡಿ ಮಾತಾಡ್ತಾರೆ. ಆದರೆ ಕೆಲವರು ಇಲ್ಲ, ಅವರು ಒಂಥರ ಇರ್ತಾರೆ, ಬಟ್ ಕೆಲವ್ರು ತುಂಬಾ ಸ್ವೀಟಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಇಲ್ಲಿ ಜುಮ್ಕಾಸ್ ಮತ್ತು ಚಾಂದ್ಬಲೀಸ್ ಅದೆಲ್ಲನೂ ಇದೆ. ಸೊ ಪ್ರೈಸ್ ಬಗ್ಗೆ ಎಲ್ಲ ನಾನು ನಿಮಗೆ ಎಂಡಲ್ಲಿ ಹೇಳ್ತೀನಿ. ಆ್ಯಂಡ್ ನನಗೆ ಪರ್ಟಿಕ್ಯುಲರ್ ವಾಲೆಗೆಲ್ಲ ನಾನು ಪ್ರೈಸ್ ಹೇಳಲ್ಲ, ಯಾಕಂದರೆ ಒಂದೊಂದು ನಾನು ನೋಡಿ ಹೇಳೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗೋಗುತ್ತೆ. ಇಲ್ಲಿ ಬಂದರೆ ಜಾಡುವ ಜ್ಯುವೆಲ್ಲರಿ ಏನು ಬರುತ್ತಲ್ಲ ಅದೆಲ್ಲ ಇದೆ. ಮತ್ತು ಇದು ಬಂದು ಏನು ಅಮೆರಿಕನ್ ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿ ಮಾಡಿರೋವಂಥದ್ದು ನೋಡ್ಬೋದು. ಇದ್ರ ಪ್ರೈಸ್ ಎಲ್ಲ ಸ್ಟಾರ್ಟಿಂಗೇ ಬಂದು ನಮಗೆ 1000, 2000 ಆ ರೀತಿ ಇರುತ್ತೆ. ಸೊ ಈ ಕಡೆ ಎಲ್ಲ 3000 ಆ ರೀತಿ ದೊಡ್ಡ ದೊಡ್ಡ ಜುಮ್ಕಾಸು. ಆ್ಯಂಡ್ ಇಲ್ಲಿ 5000, 6000, 8000 ಜುಮ್ಕಾಸ್ ಕೂಡ ನಾವು ನೋಡ್ಬೋದು. ನೆಕ್ಸ್ಟ್ ಈಗ ನಾನು ನೆಕ್ ಪೀಸಸ್ ಸೆಕ್ಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬಂದು ಶಾರ್ಟ್ ನೆಕ್ಲೆಸಿಂದ ಹಿಡಿದು ಹಾರವರೆಗೂ ನಮಗೆ ಸಿಗುತ್ತೆ. ಡಿಸೈನ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಅಂತ ಹೇಳ್ಬೋದು. ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ನ ನಾವು ನೋಡ್ಬೋದು. ಇದೆಲ್ಲ ಬಂದು ಹಿಪ್ ಬೆಲ್ಟ್ಸು, ಅಂದರೆ ಡಾಬು. ಸೊ ಇಲ್ಲಿ ಬಂದು 2000ಇಂದ ಸ್ಟಾರ್ಟ್ ಆಗಿ ಅಪ್ ಟು 10,000, 14,000 ಅಂತೆಲ್ಲ ಇರುತ್ತೆ. ಆ್ಯಂಡ್ ಇದರಲ್ಲಿ ಚೈನ್ದು ಬೇಕಾ ಚೈನ್ದು ಸಿಗುತ್ತೆ, ಮತ್ತು ಬೆಲ್ಟ್ ರೀತಿ ಇರುವಂಥದ್ದು ಸಿಗುತ್ತೆ. ಇದೆಲ್ಲ ಬಂದು ಇಯರ್ ಚೈನು, ಆಮೇಲೆ ಮಾಂಗ್ ಟೀಕಾ ಬರುತ್ತಲ್ಲ, ಬ್ರೈಡಲ್ ಮಾಂಗ್ ಟೀಕಾಸು, ಅದೆಲ್ಲನೂ ಇದೆ. ಆ್ಯಂಡ್ ಎಲ್ಲ ಒಂದೊಂದು ಕಲೆಕ್ಷನ್ ನೋಡ್ತಾ ಇದ್ದರೆ ಒಂದು ಸತಿ ಆದರೂ ಇದು ಹಾಕ್ಕೊಳ್ಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿರೋವಂಥ ಕಲೆಕ್ಷನ್ಸ್ ನೋಡ್ಬೋದು. ಬಟ್ ಏನಂತ ಎಂಡಿಂಗಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಬಂದರೆ ನಮ್ಗೆ ಇಲ್ಲಿ ತೋಳ್ಬಂದಿ ಎಲ್ಲ ನೋಡ್ಬೋದು. ಇದ್ರಲ್ಲಿ ಕೂಡ ಚೈನ್ ರೀತಿ ಇರೋವಂಥದ್ದು ಸಿಗುತ್ತೆ, ಮತ್ತು ಹಾಗೆ ಹಾಕ್ಕೊಳ್ಳೋ ಅಂಥದ್ದು ಸಿಗುತ್ತೆ. ಮತ್ತು ಹಿಪ್ ಬೆಲ್ಟ್ಸ್ ನೋಡ್ಬೋದು. ಇಲ್ಲೂ ಅಷ್ಟೇ ಬರೀ ಒಂದೇ ಒಂದು ಏನು ಡಾಲರ್ ರೀತಿ ಇರೋವಂಥದ್ದು ಕೂಡ ಇದೆ. ಇದೆಲ್ಲನೂ ನೆಕ್ ಪೀಸಸ್ಸು. ಸೊ ಏನೇನಿದೆಯೋ ಆರ್ಟಿಫಿಷಿಯಲಲ್ಲಿ ಏನೇನಿದೆಯೋ ಅದೆಲ್ಲ ಈ ಅಂಗಡಿದಲ್ಲೇ ನೋಡ್ಬೋದು. ಮತ್ತು ದೇವ್ರಿಗೆ ಯೂಸ್ ಮಾಡೋ ಅಂಥ ಒಡವೆಗಳು, ಆಭರಣಗಳೆಲ್ಲ ಇಲ್ಲಿದೆ. ಏನು ದೇವಸ್ಥಾನಕ್ಕೆ ಕೂಡ ಇಲ್ಲಿ ಸಿಗುತ್ತೆ. ಅಂದರೆ ದೇವ್ರಿಗೆ ಅಲಂಕಾರ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಅದು ಕೂಡ ಸಿಗುತ್ತೆ. ಇದೆಲ್ಲ ಬಂದು ಕಾಲ್ಗೆಜ್ಜೆಗಳು. ಸೊ ಗೋಲ್ಡಲ್ಲಿದೆ, ಸಿಲ್ವರಲ್ಲಿದೆ. ಮತ್ತು ಈ ಕಡೆ ಎಲ್ಲ ನೋಡ್ಬೋದು. ಇದೆಲ್ಲ ಬಂದು ಚೈನ್ ರೀತಿ, ಅಂದರೆ ಬೇರೆ ಬೇರೆ ಮಣಿಗಳು ಇರೋವಂಥದ್ದು. ಆ್ಯಂಡ್ ಇದಂತೂ ನೋಡ್ಬೋದು, ಯಾರಿಗೆ ಈ ರೀತಿ ಒಡವೆಗಳೆಲ್ಲ ಹಾಕ್ಕೊಳಕ್ಕೆ ಆಸೆ ಇರುತ್ತೋ, ಗೋಲ್ಡ್ ಹಾಕ್ಕೊಳಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಆರ್ಟಿಫಿಷಿಯಲ್ ಆದರೂ ಇಲ್ಲಿ ಸಿಗುತ್ತೆ. ಅದು ನಾರ್ಮಲ್ ಗೋಲ್ಡ್ ರೀತಿಯೇ ಇರುತ್ತೆ. ಆ್ಯಂಡ್ ಇದೆಲ್ಲ ಬಂದು ತಲೆಗೆ ಯೂಸ್ ಮಾಡ್ತಾರಲ್ವ, ಸೊ ಅದು. ಆ್ಯಂಡ್ ಪ್ರೈಸ್ ಸ್ಟಾರ್ಟಿಂಗ್ ಪ್ರೈಸೇ ಬಂದು 2000, 3000 ಎಲ್ಲ ಇರುತ್ತೆ. ಇಲ್ಲಿ ಒಂದು ಶಾರ್ಟ್ ನೆಕ್ಲೆಸಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂದರೆ ವಿಡಿಯೋ ಪಾಸ್ ಮಾಡಿ ಝೂಮ್ ಮಾಡಿ ನೋಡ್ಬೋದು. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಇಲ್ಲಿ ಯೂನಿಕ್ ಪೀಸಸ್ನ ನಾವು ನೋಡ್ಬೋದು ಅಂತ. ಆ್ಯಂಡ್ ಪ್ರೈಸೂ ಅದೇ ರೀತಿ ಇರುತ್ತೆ. ಸೊ ಇಲ್ಲಿ ನೋಡಿ, ಬೀಡ್ಸ್ ಯೂಸ್ ಮಾಡಿದ್ದಾರೆ, ಮತ್ತು ಬ್ಲ್ಯಾಕ್ ಇದು ಯೂಸ್ ಮಾಡಿ ಥ್ರೆಡ್ ಎಲ್ಲ ಯೂಸ್ ಮಾಡಿ ಮಾಡಿರೋವಂಥದ್ದು. ಆ್ಯಂಡ್ ಎಲ್ಲ ಇಮಿಟೇಷನ್ ಜ್ಯುವೆಲರೀಸ್ ಇಲ್ಲಿದೆ. ಮತ್ತು ನಿಮಗೆ ಬ್ರೈಡಲ್ಸ್ಗೆಲ್ಲ ನೀವೇನಾದರೂ ಒಡವೆ ಹುಡುಕ್ತಾ ಇದ್ದು ಇದು ಪರ್ಫೆಕ್ಟ್ ಜಾಗ ಅಂತ ಹೇಳ್ತೀನಿ. ನೆಕ್ಸ್ಟ್ ಈ ಕಡೆ ನೋಡಿದ್ರೆ ನೀವು ಬದ್ರಿನಾಥದ್ದು ಟೆಂಪಲ್ ಇದಿದೆ, ಕೇದಾರ್ನಾಥ ಮತ್ತು ಅಯೋಧ್ಯದಲ್ಲಿರೋ ರಾಮ ಮಂದಿರದು ಕೂಡ ನೋಡ್ಬೋದು. ಸೊ ನೋಡ್ತಾ ನೋಡ್ತಾ ನಾವು ವಿಡಿಯೋ ಎಂಡಿಗೆ ಬಂದ್ಬಿಟ್ವಿ. ನಾನು ಲಾಸ್ಟ್ ನಿಮಗೆ ಕುಂಕುಮದ ಭರಣಿಗಳು ಕೂಡ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಕ್ಷೀರಸಾಗರ ರೀತಿ ಮತ್ತು ಶಿವದು ಈಶಾ ಟೆಂಪಲ್ ಅದೆಲ್ಲನೂ ಬೇರೆ ಬೇರೆ ರೀತಿ ಮಾಡಿದ್ದಾರೆ. ನಾವು ನೋಡ್ತಾ ನೋಡ್ತಾ ವಿಡಿಯೋ ಎಂಡಿಗೆ ಬಂದ್ಬಿಟ್ವಿ. ಇನ್ನು ಈ ಸ್ಟೋರ್ ಬಗ್ಗೆ ರಿವ್ಯೂ ಕೊಡೋದಾದರೆ ಈ ಸ್ಟೋರಲ್ಲಿ ಕಲೆಕ್ಷನ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಡೈಲಿ ವೇರಿಂದ ಹಿಡಿದು ನಿಮಗೆ ಬ್ರೈಡಲ್ ವೇರ್ವರೆಗೂ ತುಂಬಾ ಕಲೆಕ್ಷನ್ಸ್ ಇದೆ. ಎಷ್ಟು ಕಲೆಕ್ಷನ್ಸ್ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕೆ ಆಗಲ್ಲ. ಇನ್ನು ಪ್ರೈಸ್ ರೇಂಜ್ ಹೇಳೋದಾದರೆ ಪ್ರೈಸ್ ತುಂಬಾ ಜಾಸ್ತಿ ಅಂತ ಹೇಳ್ಬೋದು.
ನಾರ್ಮಲ್ ಜನ ಯಾರು ಹೋಗಿ ಇಲ್ಲಿ ಪರ್ಚೇಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಕಾಸ್ಟ್ಲಿ ಆಗಿದೆ ಈ ಅಂಗಡಿನಲ್ಲಂತೂ. ಆ್ಯಂಡ್ ನನ್ನ ಕೇಳೋದಾದರೆ ಇದೇ ಸೇಮ್ ಪ್ರಾಡಕ್ಟು ನಿಮ್ಗೆ ಈಚೆ ಕಡೆ ತಗೊಂಡ್ರೆ ಇನ್ನೂ ಕಮ್ಮಿ ಸಿಗ್ಬೋದು, ಸೇಮ್ ಕ್ವಾಲಿಟಿನೇ. ಒಂದು ಇಯರಿಂಗ್ದು ಸ್ಟಾರ್ಟಿಂಗ್ ಪ್ರೈಸೇ ಬಂದು 2000 ಶುರು ಆಗುತ್ತೆ. ನಾರ್ಮಲ್ ಡೈಲಿ ವೇರ್ಗೂ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ 300, 500ಗಿಂತ ಯಾವುದು ಕಮ್ಮಿ ಸಿಗೋದೇ ಇಲ್ಲ ನಿಮಗೆ. ಇಲ್ಲಿ ಯಾವುದೇ ವಾಲೆ ಕೂಡ ಒಂದು 50 ರುಪೀಸ್ ಆ ರೀತಿ ಯಾವುದೂ ಇಲ್ಲೇ ಇಲ್ಲ ಅಂತ ಹೇಳ್ಬೋದು. ಸೊ ಆದರೆ ಎಲ್ಲ ನಿಮ್ಗೆ ಏನೇನು ಬೇಕೋ ಎಲ್ಲ ಒಂದೇ ಅಂಗಡಿದಲ್ಲಿ ಸಿಗುತ್ತೆ. ಚೆನ್ನಾಗಿ ಕಾಸಿರೋರ್ಗಾದರೆ ಈ ಅಂಗಡಿ ವರ್ತ್ ಅಂತ ಹೇಳ್ತೀನಿ ನಾನು. ಸೊ ನಾನು ಏನೇ ರಿವ್ಯೂ ಕೊಟ್ಟಿದ್ರು ಆನೆಸ್ಟಾಗಿ ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much. Video end ಮಾಡೋ ಮುಂಚೆ ನಾನು ನಿಮಗೆ ತೋರಿಸ್ಬೇಕಾಗಿತ್ತು ನಾನು ಏನೇನು ತಗೊಂಡಿದ್ದೆ ಅಂತ. ಸೊ ಈ ವಿಡಿಯೋದಲ್ಲಿ ತೋರಿಸಿದ್ರೆ ಸ್ವಲ್ಪ ಲೆಂತಿ ಆಗೋಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪಕ್ಕ ತೋರಿಸ್ತೀನಿ ವಿತ್ ಪ್ರೈಸ್ ಜೊತೆ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆ ವಿಡಿಯೋ ನೋಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. Thank you so much.